You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆ ಎದ್ದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ನಿ. ಕಲರ್ ರಂಗೋಲಿ ಹಾಕಿದ್ ನೋಡ್ರಿ. ಇವತ್ತು ಸ್ವಲ್ಪ ಕಲರೆಲ್ಲ ಇತ್ತು ಮನೆಯೊಳಗೆ, ಹಾಗಾಗಿ ಕಲರೆಲ್ಲ ಹಾಕಿ ರಂಗೋಲಿ ಬಿಡಿಸೀನಿ. ನಮ್ಮ ಮನೆಯವರು ನಾನು ಸೇರ್ಕೊಂಡು ಇವಾಗ ಮಾವಿಂದು ತೋರಣ ಮಾಡಕತ್ತೀವಿ ನೋಡ್ರಿ. ಹಿಂದಿನ ದಿವಸ ರಾತ್ರಿಯನ ಎಲ್ಲ ಮಾವಿನ ಸೊಪ್ಪೆಲ್ಲ ನಾನು ತೊಗೊಂಡು ಬರಕ್ಕೆ ಕೇಳಿದ್ನಿ ಅವ್ರಿಗೆ. ಬೇವಿನ ಎಲೆ, ಆಮೇಲೆ ಮಾವಿನ ಸೊಪ್ಪು, ಬಾಳೆ ಎಲೆ ಎಲ್ಲ ತೊಗೊಂಡು ಬಂದಿದ್ದರು. ಬೆಳಗ್ಗೆ ಎದ್ದ ಮಾಡೋನು, ಇವಾಗೇನು ಬೇಡ ಅಂತಂದರು. ಹಾಗಾಗಿ ನಾನು ರಾತ್ರಿ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಮಾಡತ್ತೀವಿ ನೋಡ್ರಿ. ಒಬ್ಬೊಬ್ಬರ ಮನ್ಯಾಗ ಹಾಕೋ ಪದ್ಧತಿ ಇರ್ತೈತಿ, ಆದ್ರೆ ಒಬ್ಬೊಬ್ಬರ ಮನ್ಯಾಗ ಇರಂಗಿಲ್ಲ. ಈ ಕಡೆ ಸೈಡ್ ಆದ್ರೆ ಎಲ್ಲರೂ ಹಾಕ್ತಾರೋ, ನಮ್ಮ ಸೈಡ ಒಬ್ಬೊಬ್ರು ಹಾಕೋದಿಲ್ಲ. ನಾನಂತೂ ಯಾವಾಗಿಂದ ಯುಗಾದಿ ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನಲ್ಲ, ಆವಾಗಿಂದ ತೋರಣ ಅಂತೂ ಹಾಕೇ ಬಿಟ್ಟಿರ್ತೇನೆ ನೋಡ್ರಿ. ಬಾಗಲ್ಕ ಮಾವಿನ ತೋರಣ, ಆಮೇಲೆ ಬೇವಿನ ಸೊಪ್ಪು ಆ ಥರ ಎಲ್ಲ ಹಾಕಿರೇನ ಒಂಥರ ನೋಡೋಕೂ ಚಂದ ಅನಿಸ್ತತಿ, ಹಬ್ಬ ಮಾಡತ್ತೇವೇನೋ ಅಂತೇಳಿ ಅನಿಸ್ತತಿ. ತೋರಣ ಎಲ್ಲ ಕಟ್ಟದ ಹಂಗೆ ಮಾಡಿದೀವಿ ಅಂತಂದ್ರೆ ಅದೇನೋ ಒಂಥರ ಕಳೆನ ಇರೋದಿಲ್ಲ ಯುಗಾದಿ ಹಬ್ಬದ್ದು. ಹಾಗಾಗಿ ನಾನು ಪ್ರತಿ ವರ್ಷ ಕಟ್ಟಿರ್ತೇನೆ ನೋಡ್ರಿ. ಇವಾಗ ಎಲ್ಲ ಬಾಗಿಲು ಕಟ್ಟಾತೇನಿ. ನಮ್ಮ ಮನೆಯವ್ರು ಕಟ್ತೇನಂತಂದರು, ಅವರು ಆಮೇಲೆ ಕಟ್ತೇನಂದರು. ಆದ್ರೆ ನನಗೆ ಕಟ್ಟೋವರೆಗೂ ಸಮಾಧಾನ ಇರಲಿಲ್ಲ. ಸರಿ ನಾನು ಕಟ್ತೇನಂತೇಳಿ ನಾನು ಕಟ್ಟಾಕತ್ತೀನಿ ನೋಡ್ರಿ ಸ್ಟೂಲ್ ಹಾಕ್ಕೊಂಡು. ದೇವ್ರ ಮನೆ ಬಾಗಿಲಕ್ಕೊಂದು, ಇಲ್ಲಿ ಹೊರಗಡೆ ಮೇನ್ ಡೋರಿಗೊಂದು ಎರಡು ಮಾಡಿದ್ವಿ ನಾವು ತೋರಣ. ಪ್ರತಿ ವರ್ಷವೂ ಅಷ್ಟೇ ಎರಡೇ ತೋರಣ ಮಾಡಿರ್ತೇನೆ ನಾನು. ಇವಾಗಲೂ ಅಷ್ಟೇ ಎರಡೇ ತೋರಣ ಮಾಡಿದ್ನಿ. ಕಟ್ಟಿ ಇವಾಗ ಆ ಕಡೆ ಈ ಕಡೆ ಸ್ವಲ್ಪ ಮಾವಿನ ಟೊಂಗ್ಲ, ಆಮೇಲೆ ಬೇವಿನ ಸೊಪ್ಪು ಹಾಕಾಕತ್ತೀನಿ ನೋಡಿರಿ. ಬಾಗ್ಲಾದು ಎಲ್ಲ ನಾನು ಎಲ್ಲ ಒರೆಸ್ಕೊಂಡಿದ್ನಿ ಮುಂಚೆ ನಾನು ರಂಗೋಲಿ ಹಾಕಿ. ಇವಾಗ ಹೊರಗಡೆದೆಲ್ಲ ಕೆಲಸ ಮುಗಿಸಿ ಒಳಗಡೆ ಹೋದ್ರೆ ಆಮೇಲೆ ಒಳಗಡೆ ಕೆಲಸಗಳನ್ನೆಲ್ಲ ಮಾಡ್ಕೋಬೋದು. ಹಾಗಾಗಿ ಫಸ್ಟ್ ಹೊರಗಡೆ ಕೆಲಸ ಎಲ್ಲ ಮಾಡಾಕತ್ತಿದ್ನಿ. ಬೆಳಗ್ಗೆ ಎದ್ದು ಫಸ್ಟ್ ಚಾ ಮಾಡ್ಕೊಂಡು ಕುಡಿದು ಆಮೇಲೆಲ್ಲ ಕೆಲಸನೂ ಮಾಡ್ಕೊಳಕತ್ತೀನಿ ನೋಡಿರಿ. ಮುಂಚೆ ನಮ್ಮಪ್ಪ ಇಲ್ಲೇ ಇದ್ದಾಗ ನಮ್ಮಪ್ಪ ಈ ಥರದ್ದೆಲ್ಲ ಕೆಲಸನೆಲ್ಲ ಮಾಡಿಕೊಡ್ತಿದ್ರು. ಇವಾಗ ನಾವು ಮಾಡ್ಕೊಳಕತ್ತೀವಿ. ಆಮೇಲೆ ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ ಇವಾಗ ಅವಲಕ್ಕಿ ಮಾಡಿದ್ನಿ ನಾಷ್ಟಾಕ್ಕೆ. ನಾಷ್ಟ ಎಲ್ಲ ಮಾಡಿ ಇವಾಗ ತಲೆಗೆ ಎಣ್ಣೆ ಹಚ್ಚಾಕತ್ತೀನಿ. ಫಸ್ಟ ನಬನ್ಯಾಗ ಸಾನ್ವಿಗೆ ಹಚ್ಚಿ ಬಿಟ್ಟು ಆಮೇಲೆ ನಾನು ಕಸ ಗುಡಿಸಿ ಮನೆ ಒರ್ಸೋತನ ಸ್ವಲ್ಪ ತಲೆ ಎಲ್ಲ ಇಂಗ್ತತಂತೇಳಿ ಅವ್ರಿಗೆ ಫಸ್ಟ್ ಎಣ್ಣೆ ಹಚ್ಚಾಕತ್ತಿದ್ನಿ. ಆಮೇಲೆ ಕಸ ಗುಡಿಸಿ ಒರೆಸಿ ಆದಮೇಲೆ ಸ್ನಾನ ಮಾಡಿಸಿರಾತಂತೇಳಿ ಫಸ್ಟ್ ಹಚ್ಚಾತೀನಿ ನೋಡಿರಿ. ನಬನ್ಯಗಳ ಮನ್ಯಾಗ ಅವ್ರು ಈ ಥರ ಎಲ್ಲ ಯುಗಾದಿ ಹಬ್ಬ ಮಾಡೋದಿಲ್ಲಂತ, ಎಣ್ಣೆ ಸ್ನಾನ ಎಲ್ಲ ಮಾಡಿ ಮಾಡೋಲ್ಲಂತ. ಆದ್ರೆ ನಮ್ಮ ಮನ್ಯಾಗಿದ್ಲಲ್ಲ ನಾನು ಮಾಡಿಸ್ತೇನೆ ಬಾ ಅಂಥೇಳಿ ಆಕಿಗೂ ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸಾಕತ್ತಿದ್ನಿ.
ತಲೆಗೆ, ಕೈಗೆ, ಕಾಲಿಗೆ ಎಲ್ಲ ಎಣ್ಣೆ ಹಚ್ಚಿ ಆಮೇಲೆ ಸಾನ್ವಿಗೂ ಅಷ್ಟೇ ಆಕೆಗೂ ಎಣ್ಣೆ ಹಚ್ಚತ್ತಿದ್ನಿ. ನಮ್ಮ ಕಡೆ ನಾವು ಹಿಂಗೆ ನೋಡ್ರಿ, ಯುಗಾದಿ ಹಬ್ಬಕ್ಕೆ ಎಲ್ಲರೂ ಎಣ್ಣೆ ಹಚ್ಕೊಂಡು ಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಸ್ನಾನ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತಾರೋ, ಆದ್ರೆ ನಾವು ಮಾತ್ರ ಇದೇ ಥರನ ಮಾಡ್ತೀವಿ. ಕೆಲಸಗಳನ್ನೆಲ್ಲ ಬೇಗ ಮುಗಿಸ್ಕೋಬೇಕಂತಂದ್ರೆ ಇವತ್ತು ನೋಡ್ರಿ ಕೆಲಸ ಮತ್ತು ಲೇಟ್ ಆಗಿಬಿಡ್ತು. ಯಾವಾಗಲೂ ಏನು ಮಾಡ್ತಿದ್ನಿ ಅಂದ್ರೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡ್ಕೋತಿದ್ನ್ಯಾನ ಹಬ್ಬ ಎಲ್ಲ ಬಂದಾಗ. ಆದ್ರೆ ಇವತ್ತಂತೂ ನನಗೆ ಎಚ್ಚರನ ಆಗಿರಲಿಲ್ಲ. ಯಾಕಂದ್ರೆ ಹಿಂದಿನ ದಿವಸ ಹೂರಣ ಎಲ್ಲ ಮಾಡಿ ಮಲಗಬೇಕಾದ್ರೆ ಟೈಮ ಹನ್ನೆರಡುವರೆ ಆಗಿತ್ತು. ಹಾಗಾಗಿ ಬೆಳಗ್ಗೆ ನನಗೆ ಎಚ್ಚರನ ಆಗಲಿಲ್ಲ. ರಾತ್ರಿ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಮತ್ತು ಹೂರಣ ಬೆಳಗ್ಗೆ ಮಾಡ್ಕೊಳಕ್ಕೆ ಟೈಮ್ ಆಕತ್ತಂತೇಳಿ ನಾನು ರಾತ್ರಿನೇ ಮಾಡಿಬಿಟ್ಟಿದ್ನಿ. ಹನ್ನೆರಡುವರೆ ತನಕ ಎಚ್ಚರ ಇದ್ನಲ್ಲ, ಹಾಗಾಗಿ ನನಗೆ ಎಚ್ಚರನ ಆಗಲಿಲ್ಲ. ಬೆಳಗ್ಗೆ ಆರೂವರೆ ಆಗಿತ್ತು ನಾನು ಎದ್ದಾಗ. ಎದ್ದು ಬಾಗ್ಲ ತೊಳೆದು ಬರೀ ವೈಟ್ ರಂಗೋಲಿ ಅಷ್ಟೇ ಹಾಕಿ ಬಂದ್ಬಿಡೋನು, ಟೈಮ್ ಇಲ್ಲ ಅಂತ ಅಂದ್ಕೊಂಡು. ಆದ್ರೆ ಹಬ್ಬ ಐತಿ, ಕಲರ್ ರಂಗೋಲಿ ಹಾಕಿರಾತಂತೇಳಿ ಕಲರ್ ರಂಗೋಲಿ ಹಾಕೊ ಹಾಕಕ್ಕಂತೇಳಿ ಕುಂತ್ನಿ. ಅಲ್ಲೇ ಅರ್ಧ ಮುಕ್ಕಾಲು ಗಂಟೆ ಹೋಯಿತು. ಹಾಗಾಗಿ ಟೈಮೆಲ್ಲ ಬೇಗ ಬೇಗ ಹೋಗಕತ್ತಿತ್ತು ನೋಡ್ರಿ ಇವತ್ತು. ಹಾಗಾಗಿ ನಾಷ್ಟಾಕ ನಾನು ಅವಲಕ್ಕಿ ಮಾಡೀನಿ. ತಿಂದು ಇನ್ನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಬೇಕು ಹೋಗ್ಬೇಕು. ಏನೋ ನಾನು ಏನೋ ರೆಡಿ ಮಾಡ್ಕೊಂಡಿರಲಿಲ್ಲ, ಬರೀ ಹೂರಣ ಒಂದ ಮಾಡಿಟ್ಟಿದ್ನಿ. ಇವತ್ತು ನಾನು ಏನೇನು ಮಾಡತ್ತಿದ್ನಿ ಅಡುಗೆ ಅಂದ್ರೆ ಹೋಳ್ಗೆ, ವೈಟ್ ರೈಸು, ಕಟ್ಟಿನ ಸಾರು ಮತ್ತು ಮಾವಿನಕಾಯಿ ಚಿತ್ರಾನ್ನ, ಕೋಸಂಬರಿ. ಪ್ರತಿ ವರ್ಷ ನಾನು ಏನು ಮಾಡ್ತೇನಲ್ಲ ಅದನ್ನು ನೋಡ್ರಿ ಈ ವರ್ಷನೂ ಮಾಡಾಕತ್ತಿದ್ನಿ. ಮತ್ತು ಇನ್ನೊಬ್ರು ಯಾರ ಹೆಲ್ಪಿಗಿದ್ರೆ ನಡಿತತಿ, ಆದ್ರೆ ನಾನು ಒಬ್ಬಾಕೆನ ಮಾಡ್ಕೋಬೇಕಲ್ಲ ಎಲ್ಲ ಕೆಲಸನ. ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ ನಾನು ಇವತ್ತು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ರಿ ಅಂತೇಳಿ. ಅವರು ಹ್ಞೂ ಅಂತಂದರು. ಸ್ವಲ್ಪನ ಕಟ್ ಮಾಡಿಕೊಟ್ರು. ನಾನು ಆಮೇಲೆ ಎಲ್ಲ ಕಟ್ ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ನಿ. ಲಾಸ್ಟಿಗೆ ಕೋಸಂಬರಿಗೆ ಅಷ್ಟೇ ಸೌತೆಕಾಯಿ ಮತ್ತು ಕ್ಯಾರೆಟು ಅಷ್ಟು ತುರಿದು ಕೊಟ್ಟರು ಅವರು. ಹಂಗೂ ಹಿಂಗೂ ಮಾಡಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕಾದ್ರೆ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ನೋಡಿರಿ. ಎಲ್ಲ ಹಬ್ಬದಲ್ಲೂ ಅಷ್ಟೇ ಬೇಗ ಮುಗಿಸ್ಕೋಬೇಕು ಮುಗಿಸ್ಕೋಬೇಕಂತಾನೆ ಆಲ್ಮೋಸ್ಟ್ ಎಲ್ಲ ಹಬ್ಬದಲ್ಲೂ ಮುಗಿಸೇ ಬಿಟ್ಟಿದ್ನಿ. ಆದ್ರೆ ಈ ಸರಿ ನೋಡಿರಿ ಯುಗಾದಿ ಹಬ್ಬಕ್ಕೆ ಬೇಗ ಎದ್ದು ಕೆಲಸ ಮಾಡೋಕ್ಕಾಗಲೇ ಇಲ್ಲ. ಫಸ್ಟು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡಿ ಅಡುಗೆ ಮಾಡಿರಾತಂಥೇಳಿ ನಾಷ್ಟ ಒಂದು ಮಾಡಿ ನಾನೇನು ಮಾಡೇ ಇರಲಿಲ್ಲ. ಹಿಂದಿನ ದಿವಸನ ದೇವ್ರ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ನ್ಯಾನ. ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ದೇವ್ರ ಮನೆ ಟೈಲ್ಸ್ ತೊಳೆದು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ನಿ. ಬರೀ ಇವಾಗ ಅರ್ಶಿನ ಕುಂಕುಮ ಹಚ್ಚಿ ಹೂವು ಹಾಕಿ ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಇತ್ತು. ಹಾಗಾಗಿ ಅದು ಏನು ಟೆನ್ಷನ್ ಇರಲಿಲ್ಲ ಪೂಜೆದ್ದು. ಆದ್ರೆ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯ್ತು ಇವತ್ತು. ಎಣ್ಣೆ ಹಚ್ಚಿ ನೋಡಿರಿ ಇಬ್ಬರನ್ನೂ ಬಿಟ್ಟು ನಮ್ಮ ಮನೆಯವ್ರಿಗೂ ಎಣ್ಣೆ ಹಚ್ಚೀನಿ, ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇವಾಗ ವಾಷಿಂಗ್ ಮಿಷಿನ್ಗೆ ಒಂದು ಲೋಡ್ ಹಾಕ್ಬಿಟ್ಟಿದ್ನಿ ಬೆಳಗ್ಗಿನ ಬಟ್ಟೆ. ಅವನನ್ನು ಎಲ್ಲ ತೆಗೆದು ಇವಾಗ ಒಣಗಿ ಹಾಕತ್ತೀನಿ. ಹಿಂದಿನ ದಿವಸ ವಾಷಿಂಗ್ ಮಿಷಿನ್ಗೆ ಹಾಕಿರಲಿಲ್ಲ ನಾನು, ಹಾಗಾಗಿ ಇವತ್ತು ಬೆಳಗ್ಗೆನ ಫಸ್ಟ್ ಒಂದು ಲೋಡ್ ಹಾಕಿಬಿಟ್ಟಿದ್ನಿ. ಮುಂಚೆ ಆದ್ರೆ ನಾವು ಮೂರ ಮಂದಿ ಇದ್ದೀವಿ, ನಡೀತಿತ್ತು. ಆದ್ರೆ ಇವಾಗ ಐದು ಜನ ನಾವು, ನಬನ್ಯ ಮತ್ತು ನಮ್ಮ ತಮ್ಮ ಇಬ್ಬರು ಬಂದಾರಲ್ಲ, ಸ್ವಲ್ಪ ಜಾಸ್ತಿ ಬಟ್ಟೆ ಹಾಕವು. ಹಾಗಾಗಿ ಡೈಲಿ ವಾಷಿಂಗ್ ಮಿಷಿನ್ಗೆ ಹಾಕಿರ್ತೇನೆ ಈಗ. ಇನ್ನು ಬಟ್ಟೆ ಜಾಸ್ತಿ ಅದು ಅಂದರೆ ಇಲ್ಲಿ ಒಣಗಿ ಹಾಕೋಕ್ಕೂ ಜಾಗ ಇಲ್ಲ ಅಂತೇಳಿ ಒಂದು ಲೋಡ್ ಬೆಳಗ್ಗೆನ ಹಾಕ್ಬಿಟ್ಟಿದ್ನಿ. ಆಮೇಲೆ ಎಲ್ರದ್ದು ಸ್ನಾನ ಆದಮೇಲೆ ಮತ್ತೊಂದು ಲೋಡ್ ಹಾಕಿರತ್ತಂತೇಳಿ ಈ ಬಟ್ಟೆನೆಲ್ಲ ಫಸ್ಟ್ ಒಣಗಿ ಹಾಕತ್ತೆ ನೋಡ್ರಿ. ಒಣಗಿ ಹಾಕಿ ಇನ್ನು ನಾನು ಸ್ನಾನಕ್ಕೆ ಹೋಗಬೇಕು. ಆಲ್ರೆಡಿ ಮನೆಯೆಲ್ಲ ಕಸ ಗುಡಿಸಿ ನಾನು ಮನೆಯೆಲ್ಲ ಒರೆಸಿದ್ನಿ. ಸ್ನಾನ ಮಾಡ್ಕೊಂಡು ಬನ್ನಿ. ನಬನ್ಯಾಗೂ ಸ್ನಾನ ಮಾಡಿಸಿ, ಸಾನ್ವಿಗೂ ಸ್ನಾನ ಮಾಡಿಸಿ, ಲಾಸ್ಟಿಗೆ ನೋಡ್ರಿ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡತ್ತೇನೆ. ದೇವ್ರ ಮನ್ಯಾಗಂತೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಿ. ಬರೀ ಹೂ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂ ಹಾಕಿ ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡೋ ಟೈಮಿಗೆ ನಾ ಕರೆಂಟ್ ಹೋಗ್ಬಿಟ್ಟಿತ್ತು. ಸ್ವಲ್ಪ ಎಲ್ಲ ಕತ್ಲು ಕತ್ಲಿತ್ತು. ಅದ್ರೊಳಗನ ನೋಡ್ರಿ ನಾನು ಪೂಜೆನ ಮಾಡಕತ್ತಿದ್ನಿ. ಸ್ವಲ್ಪ ಹೊತ್ತು ಒಂದು ಪೂಜೆ ಮಾಡೋದು ಅರ್ಧ ಆಗಿತ್ತು, ಆವಾಗ ಕರೆಂಟ್ ಬಂದು ನೋಡ್ರಿ. ಇವಾಗ ಹೂವಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿಬಿಟ್ಟಿದ್ದು. ನಮ್ಮ ಮನೆಯವರು ಒಂದು ಕಿಲೋದಷ್ಟು ತೊಗೊಂಡು ಬಂದುಬಿಟ್ಟಾರು. ನಾನು ಮಾಲೆ ಎಲ್ಲ ಮಾಡ್ಬೇಕು ಅನ್ಕೊಂಡು, ಆದ್ರೆ ನನಗಂತೂ ನೋಡ್ರಿ ಟೈಮ ಸಾಕಾಗಲಿಲ್ಲ. ಹಿಂದಿನ ದಿವಸ ಅವ್ರು ಸ್ವಲ್ಪ ಬೇಗ ತಂದಿದ್ರಂದ್ರೆ ನಾನು ಮಾಡ್ತಿದ್ನಿ. ಅವರು ತರೋದು ಲೇಟ್ ಆಯಿತು. ಮತ್ತು ನಾನು ಅವ್ರು ತಂದ ಟೈಮ್ ಒಳಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಆಮೇಲೆ ಹೂರ್ಣ ಮಾಡಿ ಕಿಚನ್ ಕ್ಲೀನ್ ಮಾಡ್ಕೊಡೋಕೆ ಜಾಸ್ತಿ ಟೈಮ್ ಆಯಿತು. ಹಾಗಾಗಿ ನಾನು ಮಾಲೆ ಎಲ್ಲ ಮಾಡಲಿಲ್ಲ. ಇಲ್ಲಂತಂದ್ರೆ ಮಾಲೆ ಮಾಡಿ ಹಾಕ್ತಿದ್ನಿ. ಇವಾಗ ಟೈಮು ಇರಲಿಲ್ಲ ಮಾಡೋಕ್ಕಂಥೇಳಿ ಬರೀ ಬಿಡಿ ಹೂವನ್ನು ಹಾಕಿ ಪೂಜೆ ಮಾಡಕತ್ತೀನಿ. ಲಾಸ್ಟ್ ಟೈಮನ್ನು ಕಳ್ಸೋದ್ ಕಾಯಿ ನಂದು ಒಂದು ಮೊಳಕೆ ಬಂದಿತ್ತು, ತೋರಿಸಿದ್ದು ನಾನು ವೀಡಿಯೋದೊಳಗೆ. ಅದನ್ನು ನಮ್ಮ ಊರಿಗೆ ಕೊಟ್ಟು ಕಳ್ಸೀನಿ. ಇವಾಗೂ ನೋಡಿರಿ ಒಂದು ತೆಂಗಿನಕಾಯಿ, ಇದು ವರಮಹಾಲಕ್ಷ್ಮಿ ಹಬ್ಬದ ಏನು ಕಳಶ ಕಟ್ಟಿರ್ತೀವಲ್ಲ ಆ ಕಾಯನ್ನು ಅಷ್ಟೇ ಮೊಳಕೆ ಬಂದತಿ. ಇದನ್ನು ನಾನು ಊರಿಗೆ ಕೊಟ್ಟು ಕಳಿಸ್ತೀನಿ. ಇದು ತೆಂಗಿನಕಾಯಿ ತೆಗೆದಾದ್ಮೇಲೆ ಇನ್ನೊಂದು ಕಾಯಿ ಇಟ್ಟು ಪೂಜೆ ಮಾಡಬೇಕೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬಂದಮೇಲೆನ ಇಡಬೇಕು ಅದು ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ನಮ್ಮ ಅವ್ವನದು ಫೋನ್ ಮಾಡಿ ಕೇಳ್ತೀನಿ. ಇವಾಗ ಪೂಜೆ ಮಾಡತ್ತೇನೆ ನೋಡಿರಿ. ಎಲ್ಲನೂ ಅಷ್ಟೇ ಡೋರು ಆಮೇಲೆ ಟೈಲ್ಸು ನೋಡ್ತಿರ್ಬೋದು. ಧೂಪ ಎಲ್ಲ ಹಾಕ್ತೀವಲ್ಲ, ಭಾಳ ಅಂದ್ರೆ ಭಾಳ ಹೊಲಸಾಗಿರ್ತೈತಿ. ಎಲ್ಲನೂ ಅಷ್ಟೇ ನಿನ್ನೆ ಸೋಪ್ ಹಾಕಿ ಎಲ್ಲನೂ ಕ್ಲೀನ್ ಮಾಡಿದ್ದೆ ನಾನು. ನೀರೊಳಗೆ ಸ್ವಲ್ಪ ವಿಮ್ ಜೆಲ್ ಹಾಕಿ ಸ್ವಲ್ಪ ಸೋಡಾ ಹಾಕಿ ಸ್ಪ್ರೇ ಬಾಟ್ಲಲ್ಲಿ ನಾನು ಒಂದು ಸ್ಪ್ರೇ ರೆಡಿ ಮಾಡಿದ್ನಿ. ಅದನ್ನು ನಾನು ಸ್ಪ್ರೇ ಮಾಡಿ ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಿ. ಯಾವಾಗಲೂ ಬೇಗ ಪೂಜೆ ಮಾಡ್ತಿದ್ನಿ, ಆದ್ರೆ ಇವಾಗ ಸ್ವಲ್ಪ ಲೇಟಾಗಿತ್ತು. ಅದರೊಳಗೆ ಒಬ್ಬಾಕಿ ಸಾನ್ವಿ ನೋಡ್ರಿ ನನಗೆ ಪೂಜೆ ಮಾಡೋಕೆ ಬಿಡತ್ತಿರ್ಲಿಲ್ಲ ಆಕಿ. ಇವಾಗ ಪೂಜೆ ಮಾಡುವಾಗ ಕರೆಂಟ್ ಬಂದು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿದಿತ್ತು. ಇನ್ನು ಕರ್ಪೂರ ಹಚ್ಚಿ ಧೂಪ ಎಲ್ಲ ಬೆಳಗಿ ನೈವೇದ್ಯ ಇನ್ನು ಅಡುಗೆ ಮಾಡಿದ ಮೇಲೆ ನೈವೇದ್ಯ ಮಾಡಬೇಕು. ನನಗೆ ಎಲ್ಲ ವೀಡಿಯೋಸ್ ಎಲ್ಲ ನೋಡ್ರಿ, ನಮ್ಮ ಬನ್ನಿ ವೀಡಿಯೋ ಮಾಡಿ ಕೊಡಕತ್ತಿದ್ಲು. ಮುಂದಗಡೆ ಬಾಗಿಲು ತೆಗಿಯೋಕೆ ಸಣ್ಣ ನೀನು ಹೋಗ್ಬಿಟ್ಟು ಸಣ್ಣ ಏ ಹೋಗು ಸಣ್ಣ, ಹಿಂದಗಡೆ ಬಾಗಿಲು ತೆಗೆದ್ಬಿಟ್ಟು ಬರಬಹುದು.
ಮುಂದ್ಗಡೆ ಬಾಗಿಲು ತೆಗಿ ಸಾನು.
ಫಸ್ಟ್ ಜೇಜಿ ಬೆಳಗ್ತೀವಿ ಹಂಗೆ.
ಅಮ್ಮ,
ಸರಿ,
ಬಲ್ಲಿ ನಿಂತ್ಕೊ ಬಲ್ಲಿ.
ಫ್ಯಾನ್ ಆಫ್ ಮಾಡ್ತಾನೆ. ಫ್ಯಾನ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡು, ಆಫ್ ಮಾಡು. ಬಾರಿ ಈ ಕಡೆ.
ಸಣ್ಣ ಬರಬೇಡ. ಹ್ಞೂ
ಫಸ್ಟು ನೈವೇದ್ಯ ಇಟ್ಬಿಡೋಣ ಇರು, ಪಾಸ್ ಮಾಡಿಲ್ಲ.
ಸೈಟ್
ಇವಳೊಬ್ಳು ಅಡ್ಡ ಬಂದುಬಿಡ್ತಾಳೆ ವಿಡಿಯೋ ಮಾಡೋಕ್ಕೆ, ಬ ಬಿಡೋದೇ ಇಲ್ಲ.
ಅಲ್ಲಿ ನೀವು ಪೂಜೆ ಮಾಡ್ತಿದ್ರಲ್ಲ, ಆವಾಗ ಅಡ್ಡ ಬಂದ್ಬಿಟ್ಲು ಇವಳು.
ಹ್ಞೂ ಬಾಮ್ಮ ಇಲ್ಲಿ ಸಾನು, ಈ ಕಡೆ ಆಚೆ ಬಾರಿ. ತೆಂಗಿನಕಾಯಿ ನೋಡಿ ಏನೋ ಇರಪ್ಪ.
ನಾನು ಆನ್ ಮಾಡಿದ್ದೀನಿ.
ಪಾಸ್ ಮಾಡಿ ಸಣ್ಣ ಸರಿ ನೀನು ಅಲ್ಲಿ ವಿಡಿಯೋದಲ್ಲಿ ಏನು ಕಾಣಿಸೋದಿಲ್ಲ ಸರಿ.
ಸಾನು ಬಂದು ಇಲ್ಲಿ ನಿಂತ್ಕೋ, ಇಲ್ಲಿ ಬಂದು ನಿಂತ್ಕೋ. ನೀನು
ಹೋಗ್ಬಿಟ್ಟು.
ಹ್ಞೂ ಜೆ ಜಿ ನೋಡು ಹೆಂಗೆ ಹೋಗಿ ಕೊಡ್ತು.
ಹಾಂ ಹೂ ಬಿತ್ತಾ?
ಹ್ಞೂ ಹ್ಞೂ
ಎಲ್ಲಿ ಅಕ್ಷತಾ ಮ್ಯಾಮ್?
ಇಲ್ಲಿ ಬಿತ್ತಲ್ಲ.
ಹ್ಞೂ ಹೇಳಿ ವಿಡಿಯೋಲಿ ಹೂ ಬಿತ್ತು ಅಂತ.
ಹ್ಞೂ ಪಾಸ್ ಮಾಡಿ. ಇವಾಗ ನೀವಿಬ್ಬರು ಹೋಗಿ ನಮಸ್ ನಮಸ್ಕಾರ ಮಾಡ್ಸೋಣ. ಹ್ಞೂ ಬನ್ನಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡಿರಿ. ಫಸ್ಟ್ ರೈಸ್ ಇಟ್ಟಿದ್ನಿ ಒಂದು ಪಾತ್ರೆ ಒಳಗೆ, ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ ನಾನು. ವೈಟ್ ರೈಸು ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಕ್ಕಂತೇಳಿ ಎರಡಕ್ಕೂ ಸೇರಿಸಿ ಒಂದು ಮೂರು ಗ್ಲಾಸಷ್ಟು ಅಕ್ಕಿ ಹಾಕಿ ನೋಡಿರಿ ಪಾತ್ರೆ ಒಳಗೆ ಮಾಡ್ಕೊಳಕತ್ತಿದ್ನಿ. ಕುಕ್ಕರ್ ಒಳಗಾದ್ರೆ ಅಷ್ಟು ಉದ್ರಾಗ ಆಗೋದಿಲ್ಲ. ಮತ್ತು ಯಾವಾಗಲೂ ನಾನು ರೈಸ ಪಾತ್ರೆ ಒಳಗನ ಮಾಡ್ತೇನೆ, ಕುಕ್ಕರ್ ಒಳಗೆ ಮಾಡೋದಂತೂ ತೀರಾ ಕಡಿಮೆ. ಹಾಗಾಗಿ ಫಸ್ಟ್ ರೈಸ್ ಇಟ್ಬಿಟ್ನಿ. ಹೂರ್ಣ ಅಂತೂ ರೆಡಿ ಇತ್ತು. ಇವಾಗ ಕನಕ ಕಲಸಿಡತ್ತೇನೆ ನೋಡಿರಿ. ಮೈದಾ ಹಿಟ್ಟು, ಚಿರೋಟಿ ರವೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕಿ ಕಲಸಿ ಎಣ್ಣೆ ಹಾಕಿ ಇವಾಗ ಅದನ್ನು ನೆನೆಯಾಕಿಡಾಕತ್ತೀನಿ. ಇನ್ನು ಬೇಳೆ ಕಟ್ಟನ್ನು ತೆಗೆದಿಟ್ಟಿದ್ನಿ. ರಾತ್ರಿ ಏನು ಹೂರ್ಣ ಮಾಡಿದ್ನಲ್ಲ ಆವಾಗನ ಒಂದು ಚೊಂಬಷ್ಟು ಬಂದಿತ್ತು ಕಟ್ಟು, ಅದನ್ನು ತೆಗೆದು ನಾನು ಫ್ರಿಜ್ ಒಳಗೆ ಇಟ್ಟಿದ್ನಿ. ಅದನ್ನಷ್ಟು ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಕೋಸಂಬರಿ ಇಷ್ಟು ಮಾಡಿ ರಾತ್ ನೋಡಿರಿ. ಆದ್ರೆ ಹೋಳ್ಗೆ ಮಾಡೋದನ್ನು ಸ್ವಲ್ಪ ತಡ ಆಕತ್ತಷ್ಟ. ಇನ್ನು ಉಳ್ಕಿದ ಅಡುಗೆ ಎಲ್ಲ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಇವಾಗ ಹಿಟ್ಟನ್ನು ಕಲಸಿ ಇಡಾಕತ್ತೀನಿ. ಮೊನ್ನೆ ಹೋಳಿ ಹುಣ್ಣಿಮೆಯಾಗನು ನಾನು ಹೋಳ್ಗೆ ಮಾಡಿದ್ನಿ. ಇವತ್ತನು ಸಜ್ಜಕದ ಹೋಳ್ಗೆ ಮಾಡ್ಬೇಕನ್ನಿ, ಆದ್ರೆ ಸಜ್ಜಕದ ಹೋಳ್ಗೆಗಿಂತ ಬ್ಯಾಳೆ ಹೋಳ್ಗೆ ನಮ್ಮ ಮನ್ಯಾಗ ಎಲ್ಲರೂ ಭಾಳ ಇಷ್ಟಪಟ್ಕೊಂಡು ತಿಂತಾರೋ, ಹಾಗಾಗಿ ನಾನು ಬ್ಯಾಳೆ ಹೋಳ್ಗೆನ ಮಾಡಕತ್ತಿದ್ನಿ. ಮತ್ತು ನಬನ್ಯನು ನನಗೂ ಇಷ್ಟ ಅಂತೇಳಿ ಸರಿ ಆಯ್ತು ಅಂಥೇಳಿ ನಾನು ಬ್ಯಾಳೆ ಹೋಳ್ಗೆನ ಮಾಡಕತ್ತೀನಿ ನೋಡಿರಿ. ಅವತ್ತು ಹೋಳಿ ಹುಣ್ಣಿಮೆ ದಿವ್ಸ ಮಾಡಿದಾಗನೂ ಬ್ಯಾಳೆ ಹೋಳ್ಗೆ ಅಗದಿ ಮಸ್ತಾಗ ಚಲೋ ಬಂದಿದ್ವು. ಇವತ್ತು ಅಷ್ಟೇ ನೋಡಿರಿ, ಭಾಳ ಚಲೋ ಆಗಕತ್ತಿದ್ದು. ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಇವಾಗ ನಾನು ಒಬ್ಬಟ್ಟನ್ನು ಮಾಡಾಕತ್ತೀನಿ. ಹೂರ್ಣ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಗಟ್ಟಿಯಾಗ ರೆಡಿ ಆಗೈತೆ ಅಂತೇಳಿ. ಆ ಹೂರ್ಣ ಗಟ್ಟಿಯಾಗ ಇತ್ತಂದ್ರೆ ಹೋಳ್ಗೆ ನೋಡ್ರಿ ಒಂಚೂರು ಹರಿಯೋದಿಲ್ಲ, ಎಷ್ಟು ಮಸ್ತ ರೆಡಿ ಆಕ್ಕ ಅಂತೇಳಿ. ಹೂರ್ಣ ಈ ರೀತಿ ಗಟ್ಟಿಯಾಗ ಆಗ್ಬೇಕಂತಂದ್ರೆ ನಾವು ಬ್ಯಾಳಿನ ಒಂದು ಸ್ವಲ್ಪ ಗಂಡಿರ್ತನ ತಕ್ಕೋಬೇಕು. ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ ನಾವು ಒಂದು ಐದು ನಿಮಿಷ ಕುದಿಸ್ಕೊಂಡಿವಿ ಅಂದ್ರೆ, ಬೆಲ್ಲ ಕರಗಿದ ಮೇಲೆ ಒಂದು ಎರಡು ನಿಮಿಷ ಕುದಿಸ್ಕೊಂಡಿವಿ ಅಂದ್ರೆ ಅದು ಕರೆಕ್ಟಾಗಿ ಅಳತೆ ಬಂದ್ಬಿಡ್ತೈತಿ. ನಾವು ಮೊದಲ ನನಗೆ ಕಡ್ಲೆಬೇಳೆ ಜಾಸ್ತಿ ಕೂಗಿಸ್ಕೊಂಡಿವಿ ಅಂತಂದ್ರೆ ಅದು ಜಾಸ್ತಿ ಬೆಂದಾದ್ಮೇಲೆ ಬೆಲ್ಲ ಸೇರಿಸಿದ ಮೇಲೆ ಇನ್ನೊಂದು ಚೂರು ಮತ್ತು ಜಾಸ್ತಿ ಬೇಯ್ತಂದ್ರೆ ಹೂರ್ಣ ಎಲ್ಲ ಭಾಳ ತೆಳುವಾಗಿ ಬಿಡ್ತೈತಿ. ಹಾಗಾಗಿ ಕಡ್ಲೆಬೇಳೆ ಸ್ವಲ್ಪ ಗಟ್ಟಿಯಾಗ ಇರ್ತನ ನೀವು ತೆಕ್ಕೋಬೇಕು. ಆಮೇಲೆ ಬೆಲ್ಲ ಸೇರಿಸಿ ನಾವು ಕುದಿಸ್ಕೊಂಡಾದ್ಮೇಲೆ ಕರೆಕ್ಟಾಗಿ ಬರ್ತೈತಿ. ನೀವು ನೋಡ್ತಿರ್ಬೋದು ಇವಾಗ ಹೂರ್ಣ ಮತ್ತು ಹಿಟ್ಟು ಎರಡೂ ಚಲೋ ಆಗಿರೋದ್ರಿಂದ ಹೋಳ್ಗೆ ಎಷ್ಟು ಚಂದ ಬರಾಕತ್ತಾವ ಅಂಥೇಳಿ. ನನಗಂತೂ ಇವತ್ತು ಹೋಳ್ಗೆ ಮಾಡೋಕೆ ಬೇಸರ ಅನ್ನಿಸ್ಲಿಲ್ಲ ನೋಡ್ರಿ. ಸ್ವಲ್ಪ ಜಾಸ್ತಿ ಟೈಮ್ ಆಗಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ನಾನು ಬೇಯಿಸ್ಕೊಡ್ರಿ ಅಂಥೇಳೀನಿ. ಅವರ ಬೇಯಿಸ್ತೇನೆ ಆಯಿತು ಅಂತಂದರು. ಫಸ್ಟ್ ನಾನು ಒಂದೆರಡು ಮಾಡಕತ್ತಿದ್ನಿ ಎಡಿಗೋಸ್ಕರ. ಬಡ ಬಡ ನಾನು ಲಟ್ಟಿಸ್ಕೊಟ್ನೆ ಅಂದ್ರೆ ಅವರು ಏನದು ಚಪಾತಿ ಸಾರಿ ಹೋಳ್ಗೆ ಬೇಯಿಸ್ತಾರೋ, ಬೇಗ ಬೇಗ ಆಗಿಬಿಡ್ತತಿ. ಇವಾಗ ಆ ಕಡೆ ನಾನು ಮಾಡಿಕೊಂಡು ಈ ಕಡೆನೂ ನಾನು ಬೇಯಿಸ್ಕೋಬೇಕಂತಂದ್ರೆ ಆಗೋದಿಲ್ಲ. ಅವ್ರಿಗೆ ಹೋಳ್ಗೆ ಬೇಯ್ಸಕ್ಕೆ ಹಚ್ಚಿದ್ದು ನೋಡ್ರಿ ಇವತ್ತು. ಆಮೇಲೆ ಸ್ವಲ್ಪ ತರಕಾರಿನೆಲ್ಲ ಕಟ್ ಮಾಡಿ ಕೊಟ್ಟಿದ್ರು ನನಗೆ.
ಹೋಳಿಗೆ ಎಲ್ಲ ಬೇಗ ಬೇಗ ಮಾಡಿ ಎಲ್ಲ ರೆಡಿ ಮಾಡೀನಿ. ಇವಾಗ ಮಧ್ಯಾಹ್ನದ ಮೇಲೆ ನೋಡ್ರಿ ಊಟ ಮಾಡಕತ್ತೀವಿ. ಎರಡು ಗಂಟೆ ಎರಡು ಕಾಲಾಗಿತ್ತು. ಇವಾಗ ಎಲ್ಲರೂ ಸೇರ್ಕೊಂಡು ಊಟ ಮಾಡಕತ್ತೀವಿ, ಬಾಳೆ ಎಲೆ ಊಟ. ನಮ್ಮ ಮನೆಯವ್ರಿಗೆ ಒಂದು ಆರು ಬಾಳೆ ಎಲೆ ತೊಗೊಂಬರ್ರಿ ಅಂದ್ರೆ ಅವರು ಐದೇ ತೊಗೊಂಡು ಬಂದುಬಿಟ್ಟಿದ್ರು. ಸಾನ್ವಿ ನಂದ್ರೊಳಗೆ ತಿಂತಾಳಂತ ಅನ್ಕೊಂಡು, ಆದ್ರೆ ಆಕಿ ಸಪ್ರೇಟ್ ಒಂದು ಬಾಳೆ ಎಲೆ ಬೇಕು ನನಗಂದ್ಲು. ಹಾಗಾಗಿ ಆಕಿಗೆ ಹಾಕಿಕೊಟ್ಟು ನಾನು ಆ ತಟ್ಟೆ ಒಳಗೆ ಹಾಕ್ಕೊಂಡು ಊಟ ಮಾಡಕತ್ತಿದ್ನಿ. ನೋಡ್ರಿ ಇವಾಗ ಏನೇನು ಮಾಡಿದ್ದೇನೆ ಅಂತೇಳಿ. ಮಾವಿನಕಾಯಿ ಚಿತ್ರಾನ್ನ, ವೈಟ್ ರೈಸು, ಸಾಂಬಾರು, ಹೋಳ್ಗೆ, ಆಮೇಲೆ ಕೋಸಂಬರಿ, ಒಂದು ಸ್ವಲ್ಪ ಹಪ್ಪಳ ಕರ್ದಿದ್ನಿ. ಬಜ್ಜಿ ಮಾಡ್ಬೇಕಂತ ಅನ್ಕೊಂಡು, ಆದ್ರೆ ಕಡಲೆ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬಜ್ಜಿ ಎಲ್ಲ ಏನು ಮಾಡಲಿಲ್ಲ. ಇವಾಗ ನೋಡ್ರಿ ಊಟ ಮಾಡಕತ್ತೀವಿ. ಸ್ನಿಗ್ಧ ಬಂದಿದ್ಲು, ಊಟ ಮಾಡಂತಂದ್ರೆ ಆಕಿ ಊಟ ಮಾಡಿ ಬಂದೀನಿ ಮೇಲ್ಗಡೆ ಅಂದ್ಲು. ಎಷ್ಟು ಫೋರ್ಸ್ ಮಾಡಿರನೋ ಅಲ್ಲೇ ಅಂತಂದ್ಲು. ಟಿ ವಿ ನೋಡ್ಕೋತ ಕೂತಿದ್ಲು. ಇವಾಗ ನೋಡ್ರಿ ನಾವು ಊಟ ಮಾಡಕತ್ತಿದ್ದೀವಿ. ಎಲ್ಲ ಅಡುಗೆನೂ ಅಷ್ಟೇ ಭಾಳ ಚಲೋ ಆಗಿತ್ತು. ಎಲ್ಲರೂ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀವಿ ಸಂಜೆ ಮುಂದೆ. ರಾತ್ರಿದ ರಾತ್ರಿಗೆ ಇನ್ನೇನೆಲ್ಲ ಅಡಿಗಿತ್ತು, ಬರೀ ರೈಸ್ ಒಂದು ಇಡಬೇಕಿತ್ತು. ಎಲ್ಲನೂ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸಂಜೆಗೆ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ರೆಡಿಯಾಗಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರ ಶನಿ ಮಹಾತ್ಮ ದೇವಸ್ಥಾನ ಐತಿ, ಅಲ್ಲಿ ಹೋದ್ರಾತಂತೇಳಿ ರೆಡಿಯಾಗಿದ್ದಾವೆ ನೋಡ್ರಿ. ಸಂಜೆ ಮುಂದೆ ಸಾರದು ಎಲ್ಲ ಬಿಸಿ ಮಾಡಿ ಇಟ್ಟಿದ್ನೇನ, ಆಮೇಲೆ ಹಾಲದು ಎಲ್ಲ ಕಾಯಿಸಿಟ್ಟಿದ್ನಿ. ಸಂಜೆ ಮುಂದೆ ಸ್ವಲ್ಪ ಹೊತ್ತು ಕರೆಂಟ್ ಹೋಗಿದ್ದು, ಹಾಗಾಗಿ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಕರೆಂಟ್ ಇದ್ದು ಅಂದ್ರೆ ಒಂಚೂರು ಬೇಗನೆ ಹೋಗಿ ಬರ್ತಿದ್ವಿ. ಕರೆಂಟ್ ಬಂದಮೇಲೆ ನಾವು ರೆಡಿಯಾಗಿ ಹೋಗಬೇಕಾದ್ರೆ ಒಂದು ಎಂಟು ಗಂಟೆ ಎಂಟೂವರೆ ಆಗಕ್ಕೆ ಬಂದಿತ್ತು. ಆವಾಗ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದೀವಿ ನೋಡ್ರಿ. ಅಲ್ಲೇನ ದೇವಸ್ಥಾನದೊಳಗೇನು ಅಷ್ಟೊಂದು ರಶ್ ಇರಲಿಲ್ಲ. ನಾವು ಪ್ರತಿ ವರ್ಷ ಬೇರೆ ಕಡೆ ಹೋಗ್ತಿದ್ವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ನೋಡ್ರಿ ಬಂದೇವಿ. ಇಲ್ಲೇ ಹತ್ತಿರ ಇತ್ತಲ್ಲ, ಲೇಟನ ಆಗಿತ್ತು, ಹಾಗಾಗಿ ಇಲ್ಲೇ ಹೋಗಿ ಬಂದ್ರಾತಂತೇಳಿ ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮ ಮನೆ ಹತ್ರ ಕಾಂಪ್ಲೆಕ್ಸ್ ಐತಲ್ಲ, ಅದಕ್ಕಿಂತ ಒಂಚೂರು ಮುಂದೆ ಹೋದ್ರನ ಈ ದೇವಸ್ಥಾನ. ಅವಾಗವಾಗ ಬಂದಿರ್ತೇವೆ ನಾವು. ಆದ್ರೆ ಯುಗಾದಿ ಹಬ್ಬಕ್ಕೆ ನೋಡ್ರಿ ಇದು ಫಸ್ಟ್ ಟೈಮ್ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡು ಮನೆಗೆ ವಾಪಸ್ ಬಂದೀವಿ. ಬಂದಾದ್ಮೇಲೆ ರೈಸ್ ಕಿಟ್ಟು ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಬಾಯ್.